ನಮಸ್ತೆ ಎಲ್ರಿಗೂ. ನಾನಿವತ್ತು ಹಲಸಿನ ಬೀಜಗಳನ್ನು ನಾಲ್ಕು ತಿಂಗಳು ಹಾಳಾಗದ ಹಾಗೆ ಇಡುವುದು ಅಂತೇಳಿ ನಾನು ನಿಮಗೆ ತೋರಿಸಿಕೊಡ್ತೇನೆ. ನೋಡಿ, ಇದೆಲ್ಲ ಹಲಸಿನ ಬೀಜಗಳು ಎಷ್ಟು ಒಳ್ಳೇದುಂಟು ನೋಡಿ. ಇದೆಲ್ಲ ಹಲಸಿನ ಬೀಜಗಳು ಫ್ರೆಶ್, ಇವತ್ತು ನಾವು ಕಟ್ ಮಾಡಿದ ಹಲಸಿನ ಹಣ್ಣಿನದ್ದು. ಇದೆಲ್ಲ ಪ್ಯಾಕ್ ಮಾಡಿ ಇಟ್ಟದ್ದು ನಾವು. ನೋಡಿ, ಈಗ ಈ ಹಲಸಿನ ಬೀಜಗಳನ್ನು ಉಂಟಲ್ಲ, ನಾವು ಪದಾರ್ಥಗಳನ್ನು ಮಾಡುವಂತಹ ಯೂಸ್ ಮಾಡ್ತೇವೆ. ಈಗ ನುಗ್ಗೆ ಸೊಪ್ಪಿನಲ್ಲಿ ಪದಾರ್ಥ ಮಾಡುವಾಗ ಅದಕ್ಕೆ ಹಾಕ್ತೇವೆ. ಅದೇ ರೀತಿಯಲ್ಲಿ ಇದನ್ನು ಬಸಳೆ ಬೆಂದಿ ಮಾಡುವಾಗ ಹಾಕ್ತೇವೆ, ಮತ್ತೆ ಸೌತೆಕಾಯಿ ಬೆಂದಿ ಮಾಡುವಾಗ ಹಾಕ್ತೇವೆ. ಹಾಗೆ ಅದೇ ರೀತಿ ತಜಂಕ್ ಅಂತ ಇದೆ, ತಜಂಕ್ ನಾವು ಒಟ್ಟಿಗೆ ಇದನ್ನ ಹಾಕ್ತೇವೆ. ಒಳ್ಳೆಯ ರುಚಿ ನಮಗೆ ಸಿಗ್ತದೆ. ಒಂದು ಪಲ್ಯ ಅಥವಾ ಪದಾರ್ಥ ಮಾಡುವಾಗ ಇದೆಲ್ಲ ಒಳ್ಳೆಯ ರುಚಿ ಸಿಗ್ತದೆ. ಆದ್ರೆ ಇದನ್ನು ಯಾವ ರೀತಿಯಲ್ಲಿ ಯಾವುದೇ ಒಂದು ಕೆಮಿಕಲ್ ಹಾಕದೆ ನಾವು ಒಂದು ನಾಲ್ಕೈದು ತಿಂಗಳು ಹಾಳಾಗದ ಹಾಗೆ ಇಡ್ಬೋದು ಅಂತೇಳಿ ನಾನು ನಿಮಗೆ ತೋರಿಸಿಕೊಡ್ತೇನೆ. ಅಂದ್ರೆ ಜನ ಜೂನ್ ಜುಲೈ ಆಗಸ್ಟ್ ನಮಗೆ ಹಲಸಿನ ಹಣ್ಣು ಇರ್ತದೆ. ಆದ್ರೆ ಜನವರಿಯಲ್ಲಿ ನಮಗೆ ಬೀಜಗಳು ಬೇಕು, ಬೀಜಗಳು ಸಿಗುದಿಲ್ಲ. ಆದ್ರೆ ಇದನ್ನು ಹಾಳಾಗದಾಗೆ ಇಡ್ಲಿಕ್ಕೆ ಆಗ್ತದೆ. ಅದು ಹೇಗೆ ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಮುಂದೆ ತೋರಿಸಿಕೊಡ್ತೇನೆ. ಈ ವಿಡಿಯೋ ಪೂರ್ತಿ ನೋಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಹಲಸಿನ ಹಣ್ಣು ಎಷ್ಟು ಚೆನ್ನಾಗಿದೆ ನೋಡಿ. ಹಲಸಿನ ಹಣ್ಣು ಹಲಸಿನ ಹಣ್ಣು ಎಲ್ಲ ಕಟ್ ಮಾಡಿದ ನಂತರ ಬೀಜಗಳನ್ನು ತೊಳೆದು ಇಲ್ಲಿ ನಾವು ಈ ತರ ಹಾಕಿದ್ದು. ಎರಡು ದಿವಸ ಆಯ್ತು ಇದು ಹಾಕಿ. ಸ್ವಲ್ಪ ಬಿಸಿಲಿದ್ರು ಒಳ್ಳೇದು, ಈ ರೀತಿಯಲ್ಲಿ ಒಣಗ್ಬೇಕು, ಬೀಜಗಳು ಸ್ವಲ್ಪ ಒಣಗ್ಬೇಕು. ಜಾಸ್ತಿ ಏನು ಒಣಗಿಸ್ಲಿಕ್ಕೆ ಏನಿಲ್ಲ, ಹೊರಗಡೆ ಈ ನೆರಳಲ್ಲಿ ಹಾಕಿದ್ರೆ ಸಹ ಆಗ್ತದೆ. ಎಲ್ಲಿ ನೆರಳಿದೆ ಅಲ್ಲಿ ಹಾಕಿ ಒಂದು ನಾಲ್ಕೈದು ದಿವಸ ಸ್ವಲ್ಪ ನೀರಿನ ಪಸೆ ಎಲ್ಲ ಹೋಗ್ಬೇಕು, ಚೆನ್ನಾಗಿ ಪಸೆ ಹೋಗ್ಬೇಕು. ಇದು ನೀರಿನ ಪಸೆ ಪೂರ್ತಿಯಾಗಿ ಹೋಗದೇ ಇದ್ದಲ್ಲಿ ಈ ಮೊಳಕೆ ಬರುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರ್ತದೆ. ಅದಕ್ಕೆ ನಾವು ಈ ತರ ಹಾಕಿದ್ದು ನೋಡಿ. ಇದರಲ್ಲಿ ಈಗ ಈ ತುಂಡಾದ ಬೀಜ ಈ ರೀತಿಯದೆಲ್ಲ ಉಂಟು ನೋಡಿ. ಇದೆಲ್ಲ ತುಂಡಾದ ಬೀಜಗಳು. ಇದನ್ನೆಲ್ಲ ನಾವು ಸ್ಟೋರ್ ಮಾಡ್ಲಿಕ್ಕೆ ಇಲ್ಲ, ಇದೆಲ್ಲ ಸಂಗ್ರಹ ಮಾಡ್ಲಿಕ್ಕೆ ಆಗುದಿಲ್ಲ. ಇದನ್ನೆಲ್ಲ ತೆಗೆಯುವುದು ನೋಡಿ. ಇದರಲ್ಲಿ ಎಲ್ಲ ಹೆಕ್ಕಿ ತೆಗಿತಾ ಇದ್ದೇನೆ ನಾನು. ನೋಡಿ, ಈ ಬೀಜಗಳನ್ನೆಲ್ಲ ತೆಗೆದು ಹೊರಗಡೆ ಹಾಕ್ತಾ ಇದ್ದೇನೆ.
ಹಾಗೆ ನನ್ನ ಮಗನನ್ನು ಕರ್ಕೊಂಡು ಗುಡ್ಡೆಗೆ ಬಂದದ್ದು, ಎಂಜಿರ್ನ ಗಿಡ ತೋರಿಸುವ ಅವನಿಗೆ ಅಂತ ಹೇಳಿ. ಹಾಗೆ ನಾನು ನಿಮಗೆ ಕೂಡ ಈ ಎಂಜಿರ್ನ ಗಿಡ ತೋರಿಸ್ತೇನೆ, ಎಂಜಿರ್ನ ಗಿಡ ಹೇಗೆ ಉಂಟು ಅಂತ ಹೇಳಿ. ನೋಡಿ, ಅವನು ಸಹ ನೋಡ್ತಾ ಇದ್ದಾನೆ, ಆ ಕಡೆ ಈ ಕಡೆ ಎಲ್ಲ ನೋಡುದು, ಗಿಡ ಹುಡುಕುದು ಅವನು. ಅವನಿಗೆ ಹೇಳಿದ್ದೇನೆ, ಆಗಲೇ ಹೇಳಿದ್ದೇನೆ, ನಮ್ಮ ಗುಡ್ಡೆಯಲ್ಲಿ ನಾನು ಎಂಜೀರ್ನ ಗಿಡ ತೋರಿಸ್ತೇನೆ ಅಂತ. ಹಾಗೆ ಅವ ಬಂದದ್ದೀಗ, ಈಗ ತೋರಿಸ್ತೇನೆ ಅವನಿಗೆ ನಾನು. ನೋಡಿ, ಇದುವೇ ಎಂಜೀರ್ನ ಗಿಡ. ಇದು ನಮ್ಮ ಗುಡ್ಡೆಯಲ್ಲೆಲ್ಲ ಎಷ್ಟು ಇರ್ತದೆ. ಈ ಮಳೆಗಾಲದಲ್ಲಿ ಅಂತೂ ಅದರ ಚಿಗುರು ಎಲ್ಲ ಇರ್ತದೆ. ಅದನ್ನು ಚಟ್ನಿ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ ಇದರ ತುದಿಯನ್ನು. ಅದು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ ಹೇಗೆ ಮಾಡುದು ಅಂತೇಳಿ. ಈಗ ನಾನು ಇದರ ಒಂದು ನಾಲ್ಕೈದು ಗೆಲ್ಲುಗಳನ್ನು ನಾನು ತಗೊಳ್ತೇನೆ, ಮತ್ತೆ ಅದನ್ನು ಮನೆಗೆ ತಗೊಂಡೋಗಿ ನಾನು ಅದು ಯಾವ ರೀತಿಯಲ್ಲಿ ಮಾಡುದು ಅಂತ ತೋರಿಸ್ತೇನೆ ನಾನು ನಿಮಗೆ.
ಮಳೆಗಾಲ ಆದ್ದದ್ರಿಂದಾಗಿ ಎಲೆಗೆಲ್ಲ ಸ್ವಲ್ಪ ನೀರು ಇರ್ತದೆ, ನೀರಿನ ಪಸೆ ಎಲ್ಲ ಹೋಗ್ಬೇಕು. ಅದಕ್ಕಾಗಿ ನಾನು ಸ್ವಲ್ಪ ಬಿಸಿಲು ಬೀಳೋ ಜಾಗೆಯಲ್ಲಿ ಇಟ್ಟದ್ದು. ಬಿಸಿಲು ಇಲ್ಲ ಅಂದ್ರೆ ಸಹ ನಾವು ಎಲ್ಲಿ ನೆರಳಿದೆ ಅಲ್ಲಿ ಇಟ್ಟು ಅದರ ಪಸೆ ಎಲ್ಲ ಹೋಗ್ಬೇಕು. ಪಸೆ ಹೋಗದೇ ಇದ್ರೆ ಈ ಬೀಜಗಳೆಲ್ಲ ಮೊಳಕೆ ಬರುವಂತ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ನಾವು ಈ ರೀತಿಯಲ್ಲಿ ಇಡುದು. ಒಂದು ಹದಿನೈದು ನಿಮಿಷ ಈ ರೀತಿಯಲ್ಲಿ ಚೆನ್ನಾಗಿ ನಾನು ಬಿಸಿಲಿನಲ್ಲಿ ಇಟ್ಟಿದ್ದೇನೆ. ಇವತ್ತು ನಮ್ಮ ಮನೆಯಲ್ಲಿ ಬಿಸಿಲು ಕೂಡ ಇದೆ, ಹಾಗೆ ಇಟ್ಟದ್ದು. ನೋಡಿ, ಎಂಜಿರಿನ ಸೊಪ್ಪು ಎಲ್ಲ ತಂದು ಮನೆಯಲ್ಲಿ ಇಟ್ಟಿದ್ದೇನೆ. ಹಾಗೆ ಒಂದು ಪಾತ್ರೆಯಲ್ಲಿ ಎಂಜಿರಿನ ಸೊಪ್ಪೆಲ್ಲ ತೆಗೆದು ಹಾಕಿದ್ದು. ಹಾಗೆ ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡದ್ದು. ಇದು ಒಳ್ಳೆ ಫ್ರೆಶ್ ಕ್ಲೀನ್ ಒಳ್ಳೆ ಇರುವಂತಹ ಬೀಜಗಳನ್ನು ಹೆಕ್ಕಿ ಇಟ್ಟಿದ್ದೇನೆ ನೋಡಿ. ಹಾಗೆ ಇದರಲ್ಲಿ ಇದೆಲ್ಲ ತುಂಡಾದ ಬೀಜಗಳು, ಹಾಳಾದ ಬೀಜಗಳು ಎಲ್ಲ ಅದರಲ್ಲಿ ಇದೆ. ಮತ್ತೆ ನಾನು ಸೊಪ್ಪೆಲ್ಲ ತೆಗೆದು ರೆಡಿ ಮಾಡ್ತೇನೆ. ಸ್ವಲ್ಪ ಒಂದು ಅಂದಾಜು ಪ್ರಮಾಣದಲ್ಲಿ ಮಿಕ್ಸ್ ಮಾಡಲಿ ಹಾಕ್ಲಿಕ್ಕೆ ಇರೋದು. ಅದಕ್ಕಾಗಿ ನಾನು ಈ ರೀತಿಯಲ್ಲಿ ಮತ್ತೆ ಮತ್ತೆ ತೆಗೆದು ನಮ್ಮ ಒಂದು ಪಾತ್ರೆಯಲ್ಲಿ ಹಾಕಿ ರೆಡಿ ಮಾಡ್ತಾ ಇದ್ದೇನೆ. ಎಂಜಿರಿನ ಸೊಪ್ಪನ್ನು ಈ ರೀತಿಯಲ್ಲಿ ನಾನು ಹಲಸಿನ ಬೀಜದ ಮೇಲೆ ಹಾಕ್ತೇನೆ. ಸ್ವಲ್ಪ ಈ ರೀತಿಯಲ್ಲಿ ಮಿಕ್ಸ್ ಮಾಡಿ ತಗೊಳ್ಳೋದು. ನಂತರ ನಾನು ಈ ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಹಾಕಿ ಎಂಜಿರು ಸೊಪ್ಪು ಮತ್ತೆ ಬೀಜಗಳನ್ನು ಒಟ್ಟೊಟ್ಟಿಗೆ ಹಾಕ್ತಾ ಇದ್ದೇನೆ. ಈ ರೀತಿಯಲ್ಲಿ ನೋಡಿ, ಈ ರೀತಿಯಲ್ಲಿ ತುಂಬಿಸ್ತಾ ಹೋಗುದು. ಹಿಂದಿನ ಕಾಲದಲ್ಲಿ ದೊಡ್ಡ ಮಡಕೆಯಲ್ಲಿ ಹಾಕಿ ಇದನ್ನು ಇಡ್ತಾ ಇದ್ರು. ಈಗಿನ ನಮ್ಮ ಈ ಪರಿಸ್ಥಿತಿಯಲ್ಲಿ ಪ್ಲಾಸ್ಟಿಕ್ ಕವರ್ನಲ್ಲಿ ಕೂಡ ಆಗ್ತದೆ. ನಾವು ಮಾಡಿ ಮನೆಯಲ್ಲಿ ಇಟ್ಟಿದ್ದೇವೆ. ಅಂದ್ರೆ ಗಾಳಿ ಹೋಗದ ಚೀಲಗಳು ಆಗಿರ್ಬೇಕು ಅಷ್ಟೇ. ಒಂದು ಹಗ್ಗದಿಂದ ಅದರ ಬಾಯಿಯನ್ನು ಸರಿಯಾಗಿ ಕಟ್ಟುದು. ಈ ಪ್ಲಾಸ್ಟಿಕ್ ಕವರಲ್ಲಿ ಯಾವುದೇ ಒಂದು ಗಾಳಿ ಹೋಗದ ಹಾಗೆ ಗಟ್ಟಿಯಾಗಿ ಕಟ್ಟಬೇಕು. ನೋಡಿ, ಈ ರೀತಿಯಲ್ಲಿ ನಾನೀಗ ಕಟ್ತಾ ಇದ್ದೇನೆ. ಒಮ್ಮೆ ಕಟ್ಟಿ ಆದ ಮೇಲೆ ಇದನ್ನು ನಾವೊಂದು ಕೋಣೆಯಲ್ಲಿ ಕೊಂಡೋಗಿ ಇಟ್ಟು ಬಿಡುದು. ಯಾವುದಾದ್ರೆ ಒಂದು ದಾಸ್ತಾನು ಕೋಣೆಯಲ್ಲಿ ಕೊಂಡೋಗಿ ಇಡುದು. ನೋಡಿ, ರೆಡಿ ಆಯ್ತು. ಇಷ್ಟೇ, ಬೇರೆ ಏನಿಲ್ಲ ಇದರಲ್ಲಿ ಮಾಡಲಿಕ್ಕೆ. ತುಂಬ ಸುಲಭ ಇದೆ. ನೀವೆಲ್ಲ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನೋಡಿ, ಇದು ನಮ್ಮ ಒಂದು ಕೋಣೆಯಲ್ಲಿ ಇಟ್ಟದ್ದು. ಇನ್ನು ನವೆಂಬರ್ ಡಿಸೆಂಬರಲ್ಲಿ ಅಥವಾ ಜನವರಿಯಲ್ಲಿ ಉಪಯೋಗ ಮಾಡಿದ್ರು ಆಯ್ತು. ಇದನ್ನು ನಾವು ಅಷ್ಟರವರೆಗೆ ಇದನ್ನು ನಾವು ಮುಟ್ಲಿಕ್ಕೆ ಇಲ್ಲ.
ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರತ್ತೆ. ನೀವು ಕೂಡ ಮನೆಯಲ್ಲಿ ಇದನ್ನ ಪ್ರಯತ್ನಿಸ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಈ ವಿಡಿಯೋವನ್ನ ಶೇರ್ ಮಾಡಿ ಇನ್ನಷ್ಟು ಜನರಿಗೆ ಇದು ವಿಚಾರಗಳು ತಿಳಿಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.